ಬೆಳಗಾವಿಯಲ್ಲಿ ನಡೆಯುತ್ತಿರುವ 29ರಿಂದ 1ನೇ ತಾರೀಕು ಒಳಗಡೆ RDPR ಇಲಾಖೆಯ ಕ್ರೀಡಾಕೂಟ ನಡೀತಾ ಇದೆ. ಅದರ ಅಂಗವಾಗಿ ಬೆಳಗಾವಿ ಜಿಲ್ಲೆಯ RDPR ಇಲಾಖೆಯಿಂದ ಎಲ್ಲ ಸಿಬ್ಬಂದಿಗಳು ಈಗೇನು ಮೈದಾನದಲ್ಲಿದ್ದಾರೆ. ಗ್ರಾಮದಲ್ಲಿ ಒಂದು ಗ್ರಾಮೀಣ ಸೇವೆಯನ್ನು ಮಾಡುತ್ತಾ ಈಗ ತಮ್ಮದೇ ಆದಂಥ ಒಂದು ಮನೋರಂಜನಾ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಕ್ರೀಡೆಗೆ ಒಂದು ಉತ್ಸಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. Panchayat Swaraj Samachar ಜೊತೆ ನಮ್ಮ ಜೊತೆ ಮಾತಾಡಲಿಕ್ಕೆ ನೌಕರಸ್ಥರ ಅಧ್ಯಕ್ಷರಾದಂಥ ಅವಿನಾಶ್ ಅವರು ನಮ್ಮ ಜೊತೆ ಅದಾರ. ಅವ್ರ ಜೊತೆ ನಾವು ಮಾತಾಡೋಣ. ಸರ್, ಏನಂತಾರೆ ಸರ್, ಈಗ ಎಲ್ಲ RDPR ಇಲಾಖೆಯ ಸಿಬ್ಬಂದಿ ವರ್ಗ ಪಂಚಾಯತಿನ ಬಿಟ್ಟು ಕ್ರೀಡಾಂಗಣದಲ್ಲಿದೆ.
ಹೌದು ಸರ್, ಇದು ಮುಖ್ಯವಾಗಿ ಇದಕ್ಕೆ ನಾವು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀಯುತ ರಾಹುಲ್ ಶಿಂದೆ ಸಾಹೇಬರಿಗೆ ಮೊದಲು ನಾವು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇವೆ. ಯಾಕಪ್ಪ ಅಂದ್ರೆ ನಮ್ಮ ಜಿಲ್ಲಾ ಪಂಚಾಯತಿ ಎಲ್ಲ ಅಧಿಕಾರಿಗಳು, ಆಮ್ಯಾಗ ನಮ್ಮ ಎಲ್ಲ ತಾಲೂಕಿನ ಯುವ ಸಾಹೇಬರು, ಎಲ್ಲ ಹಿರಿಯ ಅಧಿಕಾರಿಗಳನ್ನು ಒಳಗೊಂಡಂತೆ ಈ ಒಂದು RDPR ಇಲಾಖೆ ಬಹುಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸಾರ್ವಜನಿಕರೊಂದಿಗೆ ಬಹಳಷ್ಟು ಒಡನಾಟ ಇಟ್ಟುಕೊಳ್ಳುವ ಸೇವೆ ಮಾಡುವಂಥ ನಾವು ಎಲ್ಲ ಬಹಳಷ್ಟು ಒತ್ತಡಗಳಿರ್ತಾವೆ. ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ತಮ್ಮ ಒಂದು ಭಾಷಣದಲ್ಲಿ ಕೂಡ ಮಾತಾಡಿದರು. ನಮ್ಮ ಮೇಲೆ ಇರುವಂಥ ಒತ್ತಡದ ನಿವಾರಣೆ ಮತ್ತು ಏನು ಸಾರ್ವಜನಿಕ ಸೇವೆಯನ್ನು ನೀಡಬೇಕಾದಂಥ ಪರಿಣಾಮಕಾರಿಯಾಗಿ ನಾವು ನೀಡಬೇಕಾಗ್ತೈತಿ. ಅಲ್ಲಿ ಒಂದು ಸ್ವಲ್ಪ ನಮಗೂ ಮನೋರಂಜನೆ, ಸ್ವಲ್ಪ ಒತ್ತಡ ನಿವಾರಣೆ ಸಲುವಾಗಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಾನು ನಮ್ಮ ಶ್ರೀಯುತ ರಾಹುಲ್ ಶಿಂದೆ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ, ಎಲ್ಲ RDPR ಕುಟುಂಬ ವರ್ಗದ ಪರವಾಗಿ.
ಸರ್, ಇವಾಗ ಪಂಚಾಯತಿ ಅಂತಂದ್ರೆ ರಾಜಕೀಯ ಉಟಲ್ ಪಟಲ್ಗಳು ಮತ್ತು ರಾಜಕೀಯ ಸ್ಪರ್ಧೆಗಳನ್ನು ನೋಡ್ತಾ ಇದ್ರು. ಈಗ ಸಿಬ್ಬಂದಿಗಳ ಒಳಗಡೆ ಸ್ಪರ್ಧೆ ನಡೀತಾ ಇದೆ. ಈ ಸ್ಪರ್ಧೆಯನ್ನು ಯಾವ ರೀತಿ ನೋಡ್ತಾರೆ ಸರ್?
ಹೌದು ಸರ್, ನಾವು ಪಂಚಾಯತ್ಗಳಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮಲ್ಲಿ ಈ ಒಂದು ರಾಜಕೀಯ ಇರ್ತೈತಿ. ಇದು ನಾವಿಲ್ಲಿ ಬಂದಿರೋದು ರಾಜಕೀಯವಾಗಿ ಎಲ್ಲ ಸ್ಪರ್ಧೆಗಿಳಿಯೋದು, ಇದು ಒಂದು ಆರೋಗ್ಯಕರವಾದಂಥ ಒಂದು ಸ್ಪರ್ಧೆ ಇರ್ತೈತೆ. ನಮ್ಮಲ್ಲಿ ಇರುವಂಥ ಸಿಬ್ಬಂದಿಗಳು ಬಹಳಷ್ಟು ಅವರಲ್ಲಿ ಅವರದೇ ಆದಂಥ ಕೆಲವೊಂದು ಟ್ಯಾಲೆಂಟ್ಸ್ ಇರ್ತಾವೆ. ಇಂಥ ಒಂದು ಸಂದರ್ಭದಲ್ಲಿ ಅವೆಲ್ಲ ಅನಾವರಣಗೊಳ್ಳುವಂಥ ಬಹಳಷ್ಟು ಒಂದು ಒಳ್ಳೆಯ ಅವಕಾಶ ಇದೆ. ಅದಕ್ಕಾಗಿ ಎಲ್ಲರೂ ಕಡ್ಡಾಯವಾಗಿ ಈ ಕ್ರೀಡೆಗಳಲ್ಲಿ ನಮ್ಮ RDPR ಇಲಾಖೆ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಳ್ಳುತ್ತಿರುವುದು ಮತ್ತು ಬಹಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಎಲ್ಲ ಕ್ರೀಡಾಂಗಣ ಮತ್ತು ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನು ಸಕಟ ನಮಗೆ ಇಲ್ಲಿ ಒದಗಿಸಿಕೊಟ್ಟಾರೆ. ಅದಕ್ಕೆ ನಾವು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಎಷ್ಟೇ ಧನ್ಯವಾದಗಳನ್ನು ತಿಳಿಸಿದ್ರು ಕಡಿಮೆನೇ ಸರ್.
ಸರ್, ಇದು ಬೆಳಗಾವಿಯಲ್ಲಿ ಪ್ರಥಮ ಬಾರಿಗೆ RDPR ಇಲಾಖೆ ಇಂಥದ್ದೊಂದು ಕ್ರೀಡಾಕೂಟ, ಕ್ರೀಡಾ ಮಹೋತ್ಸವವನ್ನು ಇಟ್ಕೊಂಡಿರೋದಂದ್ರೆ ನನ್ನ ಒಂದು ಜ್ಞಾಪಕಕ್ಕೆ ನಾನು ಗಮನಕ್ಕೆ ತಿಳ್ತಾ ಇದೆ. ಇದ್ರೆ ನಿಜವಾನ?
ಇಲ್ಲ ಸರ್, ಈಗಾಗಲೇ ನಮ್ಗೆ ತಿಳಿದಿರೋಂಗೆ ಈಗ 5 ವರ್ಷಗಳ ಕೆಳಗೆ ಶ್ರೀಯುತ ರಾಜೇಂದ್ರನ್ ಸಾಹೇಬರು ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಿದ್ದಾಗ ಇದೇ ರೀತಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ರು. ಇದು 5 ವರ್ಷಗಳ ನಂತರ ಸಾಹೇಬರ ಒಂದು ಉತ್ಸಾಹದಿಂದ, ಅವರ ಮುತುವರ್ಜಿಯಿಂದ ಇದನ್ನ ಆಯೋಜನೆ ಮಾಡ್ಯಾರ ಅಂತ ಹೇಳ್ತೀವಿ ಸರ್.
ಎಷ್ಟು ಜಿಲ್ಲೆಗಳು, ಜಿಲ್ಲಾ ಮಟ್ಟದ ಅಥವಾ ತಾಲೂಕು ಮಟ್ಟದ ಇದು ಒಟ್ಟು ಬರೀ ಬೇರೆ ಬೇರೆ ಜಿಲ್ಲೆಗಳನ್ನು ಇದರಲ್ಲಿ ಭಾಗವಹಿಸ್ತಾರೆ?
ಇಲ್ಲ ಸರ್, ಇದು ಈಗ ನಾವು ಇದು ಬೆಳಗಾವಿ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟಂತೆ ಏನು ನಮ್ಮ ತಾಲೂಕುಗಳು ಅದಾವ, ಅವು ಪಾಲ್ಗೊಳ್ತಾವ ಸರ್. ಇದು ಒಂದು ಮಾದರಿಯಾಗಿ ಇವತ್ತು ಮೋಸ್ಟ್ಲಿ ರಾಜ್ಯದಾಗ ನಡೆದೈತೆ. ಇನ್ನು ಮುಂದೆ ಇದು ಎಲ್ಲಾ ಕಡೆ ವಿಸ್ತರಣೆ ಆಗುವ ಬಹಳಷ್ಟು ಸಂಭವಗಳು ಕೂಡ ಅದಾವ ಸರ್.
ಸರ್, ನೌಕರಸ್ಥರ ಅಧ್ಯಕ್ಷರಾಗಿ ತಮಗೂ ಒಂದು ವಿಷಯವನ್ನು ಕೇಳಬೇಕು. ಈ ನೌಕರಸ್ಥರು ತಂದ ಈಗಾಗಲೇ ಒಂದು ರಿಲೀಫ್ ಅಂತ ಏನು ಒಂದು ಉತ್ಸಾಹಜನಕವಾದ ವಾತಾವರಣದಲ್ಲಿ ಕಾರ್ಯನಿರ್ವಹಿಸ್ತಾ ಒಂದು ಉಲ್ಲಾಸವಾಗಿ ಆಡ್ಲಿಕ್ಕೆ ಬಂದಿದ್ದಾರೆ. ಇದನ್ನ ತಾವು ಯಾವ ರೀತಿ ನೋಡ್ತೀರಿ? ಯಾವ ರೀತಿ ಇವ್ರಿಗೆಲ್ಲರಿಗೂ ಹುರಿದುಂಬಿಸ್ತಿರ್ತಾರೆ?
ಅದ ಸರ್, ನಾ ಆಗಲೇ ಹೇಳಿದೆಲ್ಲ, ಈ ಒತ್ತಡಗಳು ಮತ್ತು ಕೆಲವೊಂದು ಕೆಲಸದಾಗ ನಮ್ಮಲ್ಲಿ ಬರುವಂತ ನಮ್ಮ ಬಹಳಷ್ಟು ಜನರೊಂದಿಗೆ ಒಡನಾಟ ಏನು ಇರ್ತೈತಿ, ಆ ತ್ವರಿತವಾಗಿ ನಾವು ಸೇವೆಯನ್ನು ಒದಗಿಸಬೇಕಾಗಿರ್ತೈತಿ. ಬಹಳಷ್ಟು ಒತ್ತಡಗಳು ಇರ್ತಾವ. ಅದ್ರ ಜೊತೆ ಜೊತೆಗೆ ಕುಟುಂಬದ ನಿರ್ವಹಣೆ ಕೂಡ ಇರ್ತೈತಿ ಎಲ್ಲ ನಮ್ಮ ನೌಕರ ಮಿತ್ರರ ಹೆಗಲ ಮೇಲೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಆ ಒತ್ತಡ ಮತ್ತು ಅವೇನು ಕೆಲಸ ಕಾರ್ಯಗಳನ್ನ ಮರೆತು ಇಲ್ಲಿ ಕ್ರೀಡಾಂಗಣದಲ್ಲಿ ಕ್ರೀಡಾಳುಗಳಾಗಿ ಒಂದು ಸಣ್ಣ ಮಕ್ಕಳಂತೆ, ಅಂದ್ರೆ ಅವರ ಬಾಲ್ಯತನದತ್ತ ಅವ್ರ ಮತ್ತೊಮ್ಮೆ ಅವ್ರು ಅದನ್ನ ಇಲ್ಲಿ ಫೀಲ್ ಮಾಡ್ಬೋದು ಅಂತೇಳಿ ಈ ಮೂಲಕ ಹಾಕ್ಬೇಕು ಸರ್.
ಸರ್, ಎಷ್ಟು ಕ್ರೀಡೆಗಳು ಇದನ್ನ?
ಸರ್, ಮುಖ್ಯವಾಗಿ ಇಲ್ಲಿ ಗುಂಪು ಕ್ರೀಡೆಗಳು ಕೂಡ ಅದಾವ, ಕ್ರಿಕೆಟ್ನಂತವು, ವಾಲಿಬಾಲ್ ಆ ರೀತಿ. ಅದೇ ರೀತಿ ಈಗ ಅಥ್ಲೆಟಿಕ್ಸ್ ಏನು ಬರ್ತಾವೆ, ಇಂಡಿವಿಜುವಲ್ ಕ್ರೀಡೆಗಳನ್ನು ಕೂಡ ನಾಳೆಗೆ ಆಯೋಜನೆ ಮಾಡ್ಯಾರ ಸರ್. ಅದು ಮತ್ತು ಹೇಳ್ಬೇಕಂದ್ರೆ ಈ ಬಹಳಷ್ಟು ದೂರಿಂದ ಬಂದವರಿಗಾಗಿ ಇಲ್ಲೇ ವಸತಿ ಸಹಿತವಾಗಿ ಈ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ.
ಸರ್, ತಾವು ಹುಕ್ಕೇರಿಂದ, ವಿಶೇಷವಾಗಿ ಹುಕ್ಕೇರಿಂದ ತಾವು ಪ್ರತಿನಿಧಿಸ್ತಾ ಇದ್ದೀರಿ. ಯಾವ ರೀತಿ ಹುಕ್ಕೇರಿ ಟೀಮ್ಗಳಲ್ಲಿ ಎಲ್ಲಾ ಟೀಮ್ಗಳು ಎಷ್ಟು ಕಪ್ಗಳನ್ನು ಒಯ್ಯುವಂತ ನಿರೀಕ್ಷೆ ತಾವು ಕಡೆ
ಸರ್, ನನಗೆ ಅನಿಸೋಂಗೆ ನಾವೇ ಎಲ್ಲ ಒಯ್ಬೇಕಂತ ಐತಿ ಹುಕ್ಕೇರಿಂದನ. ಯಾಕಂದ್ರೆ ನಮ್ಮ ಹುಕ್ಕೇರಿ ಹಂಟರ್ಸ್ ಅಂತ ಏನ್ ನಾವು ಟೀಮ್ ಮಾಡೇವಿ, ನಿಜವಾಗಿಯೂ ಒಂದು ಬೇಟೆಗಾರರು ಅನ್ನೋ ಲೆಕ್ಕದಾಗ ನಮ್ಮೆಲ್ಲ ನೌಕರರ ಮಿತ್ರರು ಬಹಳಷ್ಟು ಉತ್ಸಾಹದಿಂದ ಬಂದಾರ. ಆದ್ರೂ ಸ್ಪರ್ಧೆ ಇದೆ ಸರ್. ಇಷ್ಟೇ ಇಷ್ಟೇ ಕಪ್ ಒಯ್ತೇವೆ ಅಂತಲ್ಲ, ಒಯ್ತೇವೆ ಸರ್. ಮ್ಯಾಕ್ಸಿಮಮ್ ನಾವು ನಿರೀಕ್ಷೆ ಇದೆ, ಹೆಚ್ಚಿಗೆ ನಾವೇ ಒಯ್ತೇವೆ ಅನ್ನುವಂಥ ನಿರೀಕ್ಷೆ ಇದೆ.
ನಿರೀಕ್ಷೆ ಅದೇ. ಸರ್, ತಮಗೂ ತಮ್ಮ ಎಲ್ಲ ಸಿಬ್ಬಂದಿಗೂ ಹಾಗೂ ತಮ್ಮ ಹುಕ್ಕೇರಿ ಟೀಮಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡಿದಕ್ಕೋಸ್ಕರ.
Thank you sir, thank you.
ಇದಾಗಿತ್ತು ನೌಕರಸ್ಥರ ಸಂಘದ ಅಧ್ಯಕ್ಷರಾದಂಥ ಅವಿನಾಶ್ ಅವರದು. ಅವಿನಾಶ್ ಅವರು ಹೇಳಿದ್ರು, ತಮ್ಮದೇ ಆದಂತಹ ಒಂದು ಒತ್ತಡದ ಜೀವನದಲ್ಲಿ ತಾವು ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ವಾತಾವರಣವನ್ನ ಈಗ ಮತ್ತಷ್ಟು ತಿಳಿಗೊಳಿಸುವಂತ ಈ ಉಲ್ಲಾಸಭರ ವಾತಾವರಣದಲ್ಲಿ ನಾವು ಕಾರ್ಯನಿರ್ವಹಿಸಲು ಸಿದ್ಧರಿದ್ದೀವಿ. ಪಂಚಾಯತಿಗಳು ಇಂತಹ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವುದು ಒಂದು ಅತ್ಯುತ್ತಮವಾದಂತಹ ಸಂಗತಿ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಪದೇ ಪದೇ ನಡಿಬೇಕು ಅನ್ನೋದೇ ಈ ಎಲ್ಲರೂ ಒಂದು ಬೇಡಿಕೆ ಆಗಿದೆ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.